ನಮಸ್ಕಾರ. ಇವತ್ತು ನಾವು ಅಬ್ಬಿಗೆರೆಯಲ್ಲಿ ನಮ್ಮ ಕುಟುಂಬದ ವತಿಯಿಂದ, ಹಾಗೆಯೇ ನಮ್ಮ ವಂಶದ ವತಿಯಿಂದ, ಹಾಗೆಯೇ ಅಬ್ಬಿಗೆರೆಯ ಎಲ್ಲ ಜನತೆಯ ವತಿಯಿಂದ ಇವತ್ತಿನ ದಿವಸ ನಾವು ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೀವಿ. 1975ನೇ ಇಸ್ವಿಯಲ್ಲಿ ನಮ್ಮ ತಂದೆ, ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಪ್ಪ, ಊರಿನ ಜನತೆ ಎಲ್ಲರೂ ಸೇರಿಕೊಂಡು ಒಂದು ಚಿಕ್ಕದಾದ ಗುಡಿಯನ್ನು ಕಟ್ಟಿದರು. ತದನಂತರ 1985ನೇ ಇಸ್ವಿಯಲ್ಲಿ ಸ್ವಲ್ಪ ದೊಡ್ಡದಾದಂಥ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ವಿ. ಅದಾದಮೇಲೆ ಇವಾಗ 2025ರಲ್ಲಿ ಅದನ್ನು ಜೀರ್ಣೋದ್ಧಾರ ಮಾಡಿ ಲಕ್ಷ್ಮೀ ಏನು ಸೀತಾರಾಮಾಂಜನೇಯ ಇತ್ತು, ಅದ್ರ ಜೊತೆಯಲ್ಲಿ ಲಕ್ಷ್ಮೀ ಪದ್ಮಾವತಿ ಮತ್ತು ವೆಂಕಟೇಶ್ವರ ಸ್ವಾಮಿಯನ್ನ ಒಂದು ಸುಮಾರು 9 ಅಡಿ ವಿಗ್ರಹವನ್ನು ಇವತ್ತಿನ ದಿವಸ, ಅತಿ ದೊಡ್ಡದಾದಂಥ ವಿಗ್ರಹವನ್ನು ಇವತ್ತಿನ ದಿವಸ ನಾವು ಅಬ್ಬಿಗೆರೆಯಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಆ ಸ್ಥಾಪನೆಯ ಜೀರ್ಣೋದ್ಧಾರ ಇವತ್ತಿನಿಂದ, ಅಂದರೆ ಪೂಜಾ ಕಾರ್ಯಕ್ರಮ ಇವತ್ತಿನಿಂದ ಶುರುವಾಗಿದೆ. 29, 30, 31, 1 ಮತ್ತು 2ನೇ ತಾರೀಕುವರೆಗೂ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತದೆ. ಈ 1ನೇ ತಾರೀಕು ಅಂತಂದರೆ 1ನೇ ತಾರೀಕು ಹಿಂದಿನ ದಿವಸ ಏನು ಇವತ್ತು ಹೋಮ ಹವನಾದಿಗಳು ನಡೀತಾ ಇದೆ, ಅದು ನಡೀತದೆ. 2ನೇ ತಾರೀಕು ಉದ್ಘಾಟನಾ ಕಾರ್ಯಕ್ರಮ. ಅದಕ್ಕೆ ನಮ್ಮ ಎಲ್ಲ ಇವರು ಏನೋ ಸಚಿವರುಗಳು, ನಮ್ಮ ಕರ್ನಾಟಕ ಸರ್ಕಾರದ ಸಚಿವರುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಮುಖ್ಯವಾಗಿ ನಮಗೆ ಉಪಮುಖ್ಯಮಂತ್ರಿಗಳಾದಂಥ ನಮ್ಮ ಇವರು ಬರ್ತಾ ಇದ್ದಾರೆ, DK Shivakumar ಬರ್ತಾ ಇದ್ದಾರೆ. ಆಮೇಲೆ ಹೋಮ್ ಮಿನಿಸ್ಟರ್ ಅಂತ ಪರಮೇಶ್ವರ್ ಬರ್ತಾ ಇದ್ದಾರೆ. ತದನಂತರ ನಮ್ಮ BL Shankar ಅವರು ಬರ್ತಾ ಇದ್ದಾರೆ. ತದನಂತರ ನಮ್ಮ R Ashok ಅವರು ಕೂಡ ವಿರೋಧ ಪಕ್ಷದ ನಾಯಕರಂತ R Ashok ಅವರು ಕೂಡ ಬರ್ತಾ ಇದ್ದಾರೆ. ಆಮೇಲೆ ದಿನೇಶ್ ಗುಂಡೂರಾವ್ ಅವರು ಬರ್ತಾ ಇದ್ದಾರೆ. ರಾಮಲಿಂಗಾರೆಡ್ಡಿ ಅವರು, ಅದಕ್ಕಿಂತ ಹೆಚ್ಚಿನಾಗಿ ಮುಜರಾಯಿ ಇಲಾಖೆಯ ರಾಮಲಿಂಗಾರೆಡ್ಡಿ ಅವರು ಬರ್ತಾ ಇದ್ದಾರೆ. ಕಂದಾಯ ಇಲಾಖೆಯ ನಮ್ಮ ಕೃಷ್ಣ ಬೈರೇಗೌಡರು ಬರ್ತಾ ಇದ್ದಾರೆ. ಆಮೇಲೆ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷ ಆದಂಥ ನಾಗಲಕ್ಷ್ಮಿ ಚೌಧರಿ ಅವರು ಬರ್ತಾ ಇದ್ದಾರೆ. ನಮ್ಮ MLA ಮುನ್ರಾಜರವರು ಬರ್ತಾ ಇದ್ದಾರೆ. ತದನಂತರ ನಮ್ಮ ಈ ಕ್ಷೇತ್ರದ ನಿಕಟಪೂರ್ವ MLAಗಳಾದಂಥ MLA ಆದಂಥ ನಮ್ಮ ಮಂಜಣ್ಣನವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. KC Ashok ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ರೀತಿಯಾಗಿ ಹಲವಾರು ಸುಮಾರು ಒಂದು 20-25 ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಈ ಉದ್ಘಾಟನೆಯನ್ನು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂತಂದರೆ 1975ನೇ ಇಸ್ವಿಯಲ್ಲಿ ನಮ್ಮ ದೊಡ್ಡಪ್ಪ, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ ಇವರು, ಆಮೇಲೆ ಊರಿನ ಜನತೆ ಎಲ್ಲ ಸೇರ್ಕೊಂಡು ನಿರ್ಮಾಣ ಮಾಡಿದ ಅವತ್ತು ಸಣ್ಣ ಗುಡಿ. ಅದಾದಮೇಲೆ 1984ರಲ್ಲಿ ಸ್ವಲ್ಪ ದೊಡ್ಡದಾದಂಥ ದೇವಸ್ಥಾನ ಮಾಡಿದ್ವಿ. ಇವತ್ತು ನೀವೆಲ್ಲರೂ ನೋಡಿರ್ಬೋದು ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ ಅಂತ. ಸುಮಾರು 75 ಭಾಗ ನಮ್ಮ ಕುಟುಂಬದಿಂದ ಬಂದಿದೆ. ಇನ್ನು 25 ಭಾಗ ಊರಿನ ಜನತೆಯಿಂದ ಎಲ್ಲರನ್ನೂ ಗೊತ್ತಾ ಏನು ಇವತ್ತು ಇಡೀ ಬೆಂಗಳೂರಲ್ಲಿ ಕೂಡ ಕನೆಕ್ಷನ್ ಮಾಡುವಂಥ ದೊಡ್ಡಬಳ್ಳಾಪುರದಿಂದ ಹಿಡ್ಕೊಂಡು ಕೆಂಗೇರಿ, ಈ ಕಡೆ ಬನ್ನೇರುಘಟ್ಟದಿಂದ ಹಿಡ್ಕೊಂಡು ಹೆಸರುಘಟ್ಟದವರೆಗೂ ಎಲ್ಲರನ್ನೂ ಕೂಡ ಇವತ್ತಿನ ದಿವಸ ಅವ್ರ ಕಡೆಯಿಂದ ಎಲ್ಲರನ್ನೂ ಕೂಡ ಎಷ್ಟೆಷ್ಟು ಕೈಲಾಗುತ್ತೋ ಅವ್ರ ಕಡೆಯಿಂದ ಸಹಾಯ ಪಡೆದು ಇವತ್ತು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ವಿ. ಇವತ್ತು ಇದನ್ನು ಒಂದು ಟ್ರಸ್ಟ್, ವೆಂಕಟೇಶ್ವರ ಸ್ವಾಮಿ ಟ್ರಸ್ಟ್ ಅನ್ನುವಂಥ ಟ್ರಸ್ಟನ್ನು ಕೂಡ ಮಾಡಿ, ಆ ಟ್ರಸ್ಟಿನ ಮುಖಾಂತರವಾಗಿ ಇವತ್ತು ನಾವು ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ ಅನ್ನುವಂಥ ಮಾತು ಎಲ್ರಿಗೂ ಕೂಡ. ಅದಕ್ಕೆ ನಾನು ನಿಮ್ಮ ಏನು ಮಾಧ್ಯಮದ ಒಂದು ಪರವಾಗಿ ಮುಖಾಂತರವಾಗಿ ನಾನೆಲ್ಲ ಜನತೆಗೂ ಕೂಡ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ದೇವಸ್ಥಾನದ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು, ದೇವರ ದೇವಸ್ಥಾನದ ಒಂದು ಏನು ಪ್ರಾರಂಭೋತ್ಸವನ ಯಶಸ್ವಿಗೊಳಿಸಬೇಕು ಅನ್ನುವಂಥ ಮಾತನ್ನು ನಾನು ಸಮಾಜದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.